ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಕ್ಷುಲ್ಲಕ ಕಾರಣಕ್ಕೆ ಪ್ರೇಮಿಗಳು ತಮ್ಮ ಪ್ರಾಣವನ್ನು ಕಳೆದುಕೊಳ್ತಾರೋ ಅನೇಕ ಘಟನೆಗಳನ್ನು ಇತ್ತೀಚೆಗೆ ಕೇಳ್ತಾ ಇದ್ದೇವೆ. ಇದೀಗ ಅಂಥದ್ದೇ ಘಟನೆ ತುಮಕೂರಿನಲ್ಲೂ ಕೂಡ ನಡೆದಿರೋದು. ಅದು ಕೂಡ ಒಂದೇ ಒಂದು ಫೋಟೋವನ್ನು ಆ ಯುವತಿ ಇನ್ಸ್ಟಾಗ್ರಾಮ್ ರೀಲ್ಸ್ನ ಸ್ಟೋರಿಗೆ ಹಾಕಿದ್ಲು ಅನ್ನೋ ಒಂದು ಕಾರಣಕ್ಕೆ ಈ ಥರದ್ದು ಒಂದು ದೊಡ್ಡ ದುರಂತ ನಡೆಯುತ್ತೆ ಅಂದ್ಬಿಟ್ರೆ ಎಷ್ಟು ವಿಚಿತ್ರ ಅನ್ಸ್ಬಿಡುತ್ತೆ. ಸ್ನೇಹಿತರೆ, ತನ್ನ ಪ್ರಿಯಕರ ತನ್ನ ಮನಸ್ಸನ್ನು ನೋಯಿಸ್ಬಿಟ್ಟ ಅನ್ನೋ ಒಂದು ಕಾರಣಕ್ಕೆ ಹೀಗೆ ತಮ್ಮ ಪ್ರಾಣವನ್ನೇ ನೀವು ಬಲಿ ಕೊಡ್ತೀರಾ ಅಂದರೆ, ಇಲ್ಲಿವರೆಗೂ ಕೂಡ ಹೆತ್ತು ಹೊತ್ತು ಸಾಕಿದಂಥ ತಂದೆ ತಾಯಿಗಳು ಯಾಕೆ ಆ ಕ್ಷಣದಲ್ಲಿ ಕಣ್ಮುಂದೆ ಬರೋದಿಲ್ಲ, ಗೊತ್ತಾಗೋದಿಲ್ಲ. ಅಷ್ಟಕ್ಕೂ ಇತ್ತೀಚೆಗೆ ಇದೊಂದು ರೀತಿಯಾದಂಥ ಟ್ರೆಂಡ್ ಶುರುವಾಗಿಬಿಟ್ಟಿದೆ. ಹೆಚ್ಚಾಗಿ ಬೆಂಗಳೂರಿನ ಸುತ್ತಮುತ್ತ, ಈಗ ಹಳ್ಳಿಗೂ ಕೂಡ ವ್ಯಾಪಿಸಿರೋದು. ಕೆಲವೊಬ್ಬರು ಈ ಸ್ಟ್ರೀಟ್ ಫೋಟೋಗ್ರಾಫರ್ಗಳು ಅಂತ ಬರ್ತಾರೆ. ಅವರು ತಮ್ಮ ಫಾಲೋವರ್ಸ್ಗಳನ್ನು ಹೆಚ್ಚಿಸುವ ಉದ್ದೇಶದಿಂದ ರಸ್ತೆ ಬದಿಗಳಲ್ಲಿ, ಪ್ರಮುಖ ಪಾರ್ಕ್ಗಳಲ್ಲಿ ಕುಂತಿರ್ತಕ್ಕಂಥ ಯುವತಿಯರ ಬಳಿ ಹೋಗೋದು. ನಾನೊಬ್ಬ ಸ್ಟ್ರೀಟ್ ಫೋಟೋಗ್ರಾಫರ್, ನಿಮ್ಮ ಫೋಟೋವನ್ನು ತೆಗಿತೀನಿ, ನೀವು ನೋಡಲಿಕ್ಕೂ ಕೂಡ ಚೆಂದ ಇದ್ದೀರಿ ಅಂತ ಹೇಳಿ ಬಣ್ಣದ ಮಾತನಾಡಿ ಅವರ ಫಾಲೋವರ್ಸ್ಗಳನ್ನು ಕೂಡ ಆಕೆಗೆ ತೋರಿಸಿ ಫೋಟೋ ತೆಗೆದು ಅವ್ರಿಗೆ ಕಳಿಸ್ಕೊಡೋದು. ಇನ್ನು ಆ ಫೋಟೋಗಳನ್ನು ಅವರ ಹೆಚ್ಚು ಫಾಲೋವರ್ಸ್ಗಳಿರ್ತಕ್ಕಂಥ ಪೇಜ್ಗಳಲ್ಲೂ ಕೂಡ ಶೇರ್ ಮಾಡ್ಕೊಳ್ಳೋದು, ಒಂದಿಷ್ಟು ಲೈಕ್ಸ್, ಕಮೆಂಟ್ಸು. ಈ ಹುಚ್ಚಿಗೆ ಈ ಹುಡುಗಿ ಈ ರೀತಿಯಾಗಿ ಮಾಡ್ಕೊಂಡಿರೋದು ಏನೋ ಅನ್ನೋ ಕಥೆಯೇ ತುಂಬ ವಿಚಿತ್ರವಾಗಿದೆ. ಹಾಗೆ ಈ ಫ್ಯಾಷನ್ ಮಾಡ್ತಕ್ಕಂಥ ಹುಡುಗರಿಗೆ, ಈ ಸ್ಟ್ರೀಟ್ ಫೋಟೋಗ್ರಾಫರ್ಗಳಿಗೆ ಇದೊಂದು ಎಚ್ಚರಿಕೆ ಕೂಡ ಆಗಬಹುದು. ಮೂರು ದಿನಗಳ ಹಿಂದೆ ಭರತ್ ಅನ್ನೋ ಒಬ್ಬ ಸ್ಟ್ರೀಟ್ ಫೋಟೋಗ್ರಾಫರ್ ರಾಮಕೃಷ್ಣ ಪಾರ್ಕ್ನಲ್ಲಿ, ತುಮಕೂರಿನ ರಾಮಕೃಷ್ಣ ಪಾರ್ಕ್ನಲ್ಲಿ ಚೈತನ್ಯ ಅನ್ನೋ ಹುಡುಗಿಯ ಫೋಟೋವನ್ನು ತೆಗೆದಿದ್ದೆ. ಇದೀಗ ಆ ಹುಡುಗಿಯ ಪ್ರಾಣವನ್ನೇ ಬಲಿ ತೆಗೆದುಕೊಂಡು ಬಿಟ್ಟಿದೆ. ಅಸಲಿಗೆ ನಡೆದಿದ್ದೇನು ಅನ್ನೋದನ್ನು ನೋಡ್ತಾ ಹೋಗೋಣ. ತುಮಕೂರು ಗ್ರಾಮಾಂತರ ತಾಲೂಕು ಹೊಸಹಳ್ಳಿಯ ನಿವಾಸಿ ಚೈತನ್ಯ ಸದ್ಯ ಮೃತಪಟ್ಟಿರ್ತಕ್ಕಂಥ ಯುವತಿ. ಆಕೆ ಫೈನಲ್ ಇಯರ್ ಡಿಗ್ರಿ ಕೂಡ ವ್ಯಾಸಂಗ ಮಾಡ್ತಿದ್ದಾರೆ. ಜೊತೆಗೆ ಚೈತನ್ಯ ಮಾಡಲಿಂಗ್ ಮೇಕಪ್ ಆರ್ಟಿಸ್ಟ್ ಕೂಡ ಆಗಿದ್ದಾರೆ. ರೀಲ್ಸ್ ಮುಖಾಂತರವಾಗಿ ತಮ್ಮದೇ ಫ್ಯಾನ್ಸ್ ಫಾಲೋಯಿಂಗ್ ಕೂಡ ಹೊಂದಿದ್ರು. ಇದೀಗ ರೀಲ್ಸ್ ಚಟವೇ ಆಕೆಯ ಪ್ರಾಣಕ್ಕೆ ಕುತ್ತು ತಂದಿರೋದು ಅಂದರೆ ಸುಳ್ಳಾಗೋದಿಲ್ಲ. ಇನ್ನು ಈ ವಿದ್ಯಾಭ್ಯಾಸದ ಜೊತೆಗೆ ಫೈನಲ್ ಡಿಗ್ರಿ ಓದ್ತಾ ಪಕ್ಕದ ಹಳ್ಳಿಯ ವಿಜಯ್ ಕುಮಾರ್ ಜೊತೆಗೂ ಕೂಡ ಪ್ರೀತಿಲಿ ಬಿದ್ದಿದ್ರಂತೆ. ಕೆಲವು ದಿನಗಳಿಂದ ಪ್ರೀತಿಯ ಬಲೆಯಲ್ಲಿ ಬಿದ್ದಿದ್ದಂಥ ಚೈತನ್ಯಳಿಗೆ ಈ ಪ್ರಿಯಕರ ಇದ್ದಾನಲ್ವ ವಿಜಯ್, ಆತನ ಮಾತೇ ವೇದವಾಕ್ಯವಾಗಿಬಿಟ್ಟಿದೆ. ಆರಂಭದ ದಿನಗಳಲ್ಲಿ ಕದ್ದು ಮುಚ್ಚಿ ಪ್ರೀತಿ ಮಾಡ್ತಾ ಇದ್ರಂತೆ. ಇಬ್ಬರ ವಿಷಯ ಇತ್ತೀಚೆಗೆ ಕುಟುಂಬದವ್ರಿಗೂ ಗೊತ್ತಾಗ್ಬಿಟ್ಟಿದೆ. ಇನ್ನು ವಿಜಯ್ ಕುಮಾರ್ ವೃತ್ತಿಯಲ್ಲಿ ಕಾರ್ ಚಾಲಕ ಕೂಡ ಹೌದು. ಕೆಲವು ವಿಷಯಗಳಲ್ಲಿ ಈ ವಿಜಯ್ ಕುಮಾರ್ ತುಂಬ ಸ್ಟ್ರಿಕ್ಟ್. ಆತನ ತಂದೆ, ಆಕೆಯ ತಂದೆ ತಾಯಿಗಿಂತಲೂ ಕೂಡ ತುಂಬ ಸ್ಟ್ರಿಕ್ಟ್ ಆಗಿಬಿಟ್ಟಿದ್ನಂತೆ. ಆತನ ಮಾತನ್ನು ಕೇಳಿಕೊಂಡೆ ಎಲ್ಲಿಗೆ ಹೋಗಬೇಕು, ಎಲ್ಲಿಗೆ ಬರಬಾರ್ದು, ಈ ಥರದ ವಿಷಯಗಳಲ್ಲಿ. ಇನ್ನು ವಿಜಯ್ ಕುಮಾರ್ ಮತ್ತು ಈ ಚೈತನ್ಯಳ ಪ್ರೀತಿಯ ವಿಚಾರವನ್ನು ತಿಳಿದಂಥ ಯುವತಿಯ ಮಾವ, ಚೈತನ್ಯಳ ಮಾವ ಆಕೆಗೆ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ರಂತೆ. ನೋಡು, ನೀನು ಈ ಪ್ರೀತಿ ಪ್ರೇಮ ಇದೆಲ್ಲ ಬಿಟ್ಟುಬಿಡಬೇಕು, ನಿನ್ನ ಭವಿಷ್ಯವನ್ನು ಕಟ್ಕೊಳ್ಳುವಂಥ ವಯಸ್ಸು ಇನ್ನೂ ಕೂಡ ಇಪ್ಪತ್ತೆರಡು ಅಂತ ಹೇಳಿ ಒಂದು ಸ್ವಲ್ಪ ವಾರ್ನಿಂಗ್ ಕೂಡ ಕೊಟ್ಟಿದ್ದಾರೆ. ಆತ ಇನ್ನೂ ಕೂಡ ಕಾರ್ ಚಾಲಕ, ನಿನ್ನ ಲೈಫ್ ಚೆನ್ನಾಗಿರೋದಿಲ್ಲ, ಈ ಥರದೊಂದಿಷ್ಟು ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದಾರೆ. ಇನ್ನೇನು ಎಲ್ಲ ಸರಿ ಹೋಗುತ್ತೆ ಅಂತ ಅಂದ್ಕೊಂಡಿದ್ದಂಥ ಕುಟುಂಬಕ್ಕೆ ದೊಡ್ಡ ಆಘಾತವೊಂದು ಕೂಡ ಕಾದು ಕುಳಿತಿತ್ತು. ಆ ಥರದೊಂದು ದುರಂತ ನಡೆದೇ ಹೋಗಿಬಿಡ್ತು. ಹೌದು, ಈ ಸ್ಟ್ರೀಟ್ ಫೋಟೋಗ್ರಾಫರ್ ಪಾರ್ಕ್ನಲ್ಲಿ ಬಣ್ಣದ ಮಾತನಾಡಿ ತೆಗೆದಿದ್ದಂಥ ಫೋಟೋಗಳನ್ನು ಇದೇ ಚೈತನ್ಯ ರೀಲ್ಸ್ಗೆ ಹಾಕ್ಬಿಟ್ಟಿದ್ರಂತೆ. ಅದಾದಮೇಲೆ ಆ ಪ್ರೇಮಿ ವಿಜಯ್ಗೆ ಇದು ಇರುಸು ಮುರುಸು ತಂದುಬಿಟ್ಟಿದೆ. ಯಾವಾಗ ನೈಟ್ ಇದನ್ನು ನೋಡ್ಬಿಟ್ಟು ನಾವು ಫೋಟೋ ತಡ್ಕೊಳಕ್ಕೆ ಆಗಿಲ್ಲ, ಇಂಥದ್ದೆಲ್ಲ ಹಾಕಬೇಡ, ನನ್ನ ಪರ್ಮಿಷನ್ ತೊಗೊಂಡು ಹಾಕ್ಬೇಕು ನೀನು, ಯಾರು ಅವನು ಫೋಟೋ ತೆಗೆದವನು, ಯಾಕೆ ಫೋಟೋ ತೆಗೆದಿದ್ದು, ಯಾರ ಮಾತು ಕೇಳಿ ನೀನು ತೆಗೆಸ್ಕೊಂಡೆ, ಯಾರೇ ತೆಗೆದ್ರು ಹೀಗೆ ನೀನು ಫೋಟೋ ತೆಗೆಸ್ಕೋತೀಯ ಅಂತೆಲ್ಲ ಈ ರೀತಿಯಾಗಿ ಒಂದಿಷ್ಟು ಮಾತುಗಳು ಬಂದಿರುತ್ತೆ. ಆ ಥರ ಎಲ್ಲ ರೇಗ್ಬಿಟ್ಟಿದ್ದಾನೆ. ಇದೇ ವಿಚಾರವಾಗಿ ಸ್ವಲ್ಪ ಫೋನ್ನಲ್ಲೇ ಜಗಳ ವಿಪರೀತಕ್ಕೆ ಹೋದಾಗ ಈ ವಿಚಾರವ ಪ್ರಶ್ನೆ ಮಾಡಲಿಕ್ಕೆ ರಾತ್ರಿ ಚೈತನ್ಯ ಮನೆಯೊಳಗೆ ಬಂದುಬಿಟ್ಟಿದ್ದಂತೆ ಈ ವಿಜಯ್. ಆಗ ಚೈ ಚೈತನ್ಯಳ ತಾಯಿ ಸೌಭಾಗ್ಯಮ್ಮ ಮನೆಯ ರೂಮ್ನಲ್ಲಿ ಕುಳಿತುಕೊಂಡಿದ್ರಂತೆ. ಈ ತಾಯಿ ಇದ್ದ ರೂಮಿನ ಬಾಗಿಲನ್ನು ಲಾಕ್ ಮಾಡಿಬಿಟ್ಟು ಆ ಕಿಟಕಿ ಬಳಿ ಬಂದು ಇಬ್ಬರು ಕೂಡ ಜಗಳ ಮಾಡಲಿಕ್ಕೆ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ವಿಜಯ್ ಕುಮಾರ್ ಜಗಳ ಮಾಡಿಕೊಂಡು ಇದು ಒಂದು ಹಂತಕ್ಕೆ ಹೋದ ಮೇಲೆ ಇಬ್ಬರು ಕೂಡ ಕಿತ್ತಾಡ್ಕೊಂಡು ಹೋದ ಮೇಲೆ ಆತ ವಾಪಸ್ ಮನೆ ಹೋಗ್ಬಿಟ್ಟಿದ್ದಾನೆ. ಅದಾದಮೇಲೆ ಫೋನ್ನಲ್ಲಿ ಚೈತನ್ಯ, ಇಲ್ಲ ಇಷ್ಟೆಲ್ಲ ನಡೆದ ಮೇಲೆ ನಾನು ಇನ್ನು ಇರೋದಿಲ್ಲ, ನಾನು ತನ್ನ ಪ್ರಾಣವನ್ನು ಕಳೆದುಕೊಳ್ತೀನಿ, ಈ ರೀತಿಯಾಗೆಲ್ಲ ಒಂದು ದೊಡ್ಡ ದೊಡ್ಡ ಮಾತುಗಳನ್ನು ಕೂಡ ಆಡಿರೋದು. ಆ ತಕ್ಷಣಕ್ಕೆ ಈ ವಿಚಾರವನ್ನು ವಿಜಯ್ ಕೂಡಲೇ ಅವರ ಸಂಬಂಧಿಕರಿಗೆ ಯಾರ್ದ್ಯಾರ್ದು ನಂಬರ್ ಇತ್ತೋ ಅವರೆಲ್ಲರಿಗೂ ಕೂಡ ಫೋನ್ ಮಾಡಿ ಈ ಥರದ ನಿರ್ಧಾರವನ್ನು ತೆಗೆದುಕೊಳ್ಳಿಕ್ಕೆ ಮುಂದಾಗ್ತಾ ಇದ್ದಾಳೆ, ನನಗೂ ಕೂಡ ಹೆದರಿಸ್ತಾ ಇದ್ದಾಳೆ, ಯಾರಿದ್ದರೋ ದಯವಿಟ್ಟು ಹೋಗಿ ಆಕೆಯ ರೂಮ್ಗೆ ಹೋಗಿ ಬಾಗಿಲನ್ನು ತೆಗೀರಿ, ಆ ರೀತಿಯಾಗೆಲ್ಲ ಫೋನ್ ಮಾಡಿ ತಿಳಿಸ್ಬಿಟ್ಟಿದ್ದಾನೆ ಮೊದಲೇ. ಅವ್ರಿಗೂ ಕೂಡ ಒಂದು ಸ್ವಲ್ಪ ಕೋಪ ಇದೆ, ಎಲ್ಲಿ ಚೈತನ್ಯ ಈ ರೀತಿಯಾಗಿ ಸಾವನ್ನಪ್ಪಿದ್ರೂ ಅಪ್ಪಬಹುದು, ಈ ಥರದ ಒಂದು ದುಡುಕಿನ ನಿರ್ಧಾರವನ್ನು ತೆಗೆದುಕೊಳ್ಬಹುದು ಅನ್ನೋ ಮಾಹಿತಿ ಗೊತ್ತಾಗ್ತಾ ಇದ್ದಂಗೆ ಮುಂಜಾಗೃತಿಯಾಗಿ ಬಂದು ಹುಡುಗಿಯ ಯುವತಿಯ ಚೈತನ್ಯಳ ರೂಮ್ನ ಬಾಗಿಲನ್ನು ತೆಗೆದಾಗ ಅವರಿಗೊಂದು ದೊಡ್ಡ ಆಘಾತ ಕಾದಿತ್ತು. ಆಕೆ ತನ್ನ ಪ್ರಾಣವನ್ನು ಕೊರಳೊಡ್ಡು ಬಿಟ್ಟಿದ್ಲು ಹಗ್ಗಕ್ಕೆ, ಹಾಗಾಗಿ ಮೃತಪಟ್ಟಿರೋದು ಕೂಡ ಖಚಿತವಾಗಿಬಿಡ್ತು. ಸದ್ಯ ಘಟನೆ ಸಂಬಂಧವಾಗಿ ತುಮಕೂರು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರನ್ನು ಕೂಡ ದಾಖಲಿಸಿಕೊಳ್ಳಲಾಗಿದೆ. ಚೈತನ್ಯಳ ಸಾವಿಗೆ ಆಕೆಯ ಪ್ರೇಮಿ ವಿಜಯ್ ಕುಮಾರೇ ಕಾರಣ ಅಂತೇಳಿ ಅವರು ಕೂಡ ಕಂಪ್ಲೇಂಟ್ ಕೊಟ್ಟುಬಿಟ್ಟಿದ್ದಾರೆ. ತುಮಕೂರು ಗ್ರಾಮಾಂತರ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ಸದ್ಯ ವಿಜಯ್ನನ್ನು ಪೊಲೀಸರು ವಶಕ್ಕೆ ಪಡೆದು ಹೆಚ್ಚಿನ ವಿಚಾರಣೆ ಕೂಡ ನಡೆಸ್ತಾ ಇದ್ದಾರೆ. ಇನ್ನು ಇಪ್ಪತ್ತೆರಡು ವರ್ಷದ ಹುಡುಗಿ ಪ್ರೇಮಿಯ ಒಂದೇ ಒಂದು ಮಾತಿಗೆ, ಆತ ಹೇಳಿದಂಥ ಒಂದೇ ಒಂದು ಮಾತಿಗೆ ಈ ತರಹ ಕೊರಳೊಡ್ಡಿದ್ದಿದೆಯಲ್ಲ, ಅದು ಮಾತ್ರ ತುಂಬ ದೊಡ್ಡ ದುರದೃಷ್ಟಕರ ಅಂತ ಹೇಳ್ಬೋದು. ಸ್ನೇಹಿತರೆ, ಘಟನೆಯನ್ನು ನಾವು ಸೂಕ್ಷ್ಮವಾಗಿ ಅವಲೋಕಿಸಿದಾಗ ನಾನು ಹೇಳಿದ್ನಲ್ವ, ಇತ್ತೀಚೆಗೆ ತಮ್ಮ ಪ್ಯಾಷನ್ಗೆ, ತಮ್ಮ ಫಾಲೋವರ್ಸ್ಗಳನ್ನು ಹೆಚ್ಚಿಸ್ಕೊಳ್ಳಿಕ್ಕೆ ಭಾಳಷ್ಟು ಜನ ಭಾಳಷ್ಟು ಜನ ಈ ರೀತಿಯಾಗಿ ಭಾಳ ಭಾಳ ಬೇರೆ ವಿಭಿನ್ನ ವಿಭಿನ್ನ ದಾರಿಗಳನ್ನು ತುಳಿತಾ ಇರ್ತೀರಿ. ಒಂದು ಇದರಲ್ಲಿ ಸ್ಟ್ರೀಟ್ ಫೋಟೋಗ್ರಾಫರ್ ಕೂಡ ಬಂದು ಹೋಗ್ತಾನೆ, ಆತನ ಪ್ಯಾಷನ್ನೇ ಬೇರೆ. ಆತ ಯಾರು ಫೋಟೋ ತೆಗಿತಾ ಇದ್ದೀನಿ, ಆಕೆಯ ಮನೆಯ ಕುಟುಂಬದವರ ಪರಿಸ್ಥಿತಿ ಹೇಗಿದೆ, ಅವ್ರ ತಂದೆ ತಾಯಿಯವರು ಇದನ್ನು ಯಾವ ರೀತಿಯಾಗಿ ರಿಸೀವ್ ಮಾಡ್ತಾರೆ, ಇಲ್ಲ ಆಕೆಗೆ ಪ್ರೇಮಿ ಇದ್ದಾನ, ಗಂಡ ಇದ್ದಾನ, ಅವ್ರು ಇದನ್ನು ಹೇಗೆ ರಿಸೀವ್ ಮಾಡ್ತಾರೆ, ಮುಂದೆ ಆಗ್ತಕ್ಕಂಥ ಪರಿಣಾಮಗಳೇನು, ಇದ್ಯಾವುದ್ರ ಬಗ್ಗೆಯೂ ಕೂಡ ಆತ ಯೋಚನೆ ಮಾಡೋದಿಲ್ಲ. ನೇರವಾಗಿ ಬಂದು ಒಂದಿಷ್ಟು ರೀಲ್ಸ್ಗಳ ಹುಚ್ಚಿಗೆ, ಒಂದಿಷ್ಟು ಜನ ಫಾಲೋವರ್ಸ್ಗಳ ಹುಚ್ಚಿಗೆ ಆತ ಒಂದು ಫೋಟೋ ತೆಗೆದುಕೊಂಡು ಹೋಗ್ಬಿಡ್ತಾನೆ. ಆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತೆ, ಹೆಚ್ಚು ಲೈಕ್ಸ್ ಕಮೆಂಟ್ಸ್ ಬಂದಮೇಲೆ ಮನೆಯವರೇ ಮತ್ತೆ ಖುದ್ದಾಗಿ ಆತನನ್ನು ಹುಡುಕುವ ಕೆಲಸ, ಫೋಟೋ ತೆಗಿ ಅಂತ ಹೇಳುವ ಕೆಲಸ, ಇವೆಲ್ಲವೂ ಆಗ್ತಾ ಹೋಗುತ್ತೆ. ಇದನ್ನು ನಾವು ಗಮನಿಸಿದಾಗಿಲ್ಲ ಆರೋಪಿ ಯಾರು? ಫೋಟೋ ತೆಗೆದಂಥ ಭರತ ಅಥವಾ ಈ ಫೋಟೋವನ್ನು ಅಪ್ಲೋಡ್ ಯಾಕೆ ಮಾಡಿದೆ ಅಂತ ಹೇಳಿ ತಂದೆ ತಾಯಿಯೇ ಪ್ರಶ್ನೆ ಮಾಡದಿದ್ದಾಗ ಬಂದು ನೇರಾನೇರವಾಗಿ ಪ್ರಶ್ನೆ ಮಾಡಿ ಆಕೆಯ ಸಾವಿಗೆ ಕಾರಣವಾದ್ನಲ್ವಾ ವಿಜಯ್ ಕುಮಾರ್, ಆ ಪ್ರೇಮಿನ, ಅಥವಾ ಈ ಎಲ್ಲ ಅಪ್ಪ ಅಮ್ಮನ ಮಾತುಗಳನ್ನು ಕೂಡ ಕಡೆಗಣಿಸಿ ಆ ನೊಂದು ಆ ಪ್ರಾಣವನ್ನು ಕಳೆದುಕೊಂಡಂಥ ಆ ಹುಡುಗಿ ಸ್ವ ಇಚ್ಛೆಯಿಂದಲೇ ಆಕೆ ತನ್ನ ಪ್ರಾಣವನ್ನೇ ತಾನು ಕಳೆದುಕೊಳ್ಳಿಕ್ಕೆ ಮುಂದಾದ್ಲಲ್ಲ ಆಕೆಯ, ಇದನ್ನು ನೀವೇ ಹೇಳಬೇಕು ಕಮೆಂಟ್ಸ್ನಲ್ಲೂ ಕೂಡ. ಯಾಕೆಂದರೆ ಇದು ಸದ್ಯಕ್ಕೆ ಫೋನ್ ಸಂಭಾಷಣೆ ಕೂಡ ಇದೆ. ಆ ಹುಡುಗ ವಿಜಯ್ ಕುಮಾರ್ ಆಕೆಯೊಂದಿಗೆ ಮಾತನಾಡಿದಂಥ ಫೋನ್ ಸಂಭಾಷಣೆ ಕೂಡ ಇದೆ. ಆ ಫೋನ್ನಲ್ಲಿ ಏನೆಲ್ಲ ಕೆಟ್ಟದಾಗಿ ಮಾತುಗಳನ್ನು ಆಡಿದ್ದ, ಏನೆಲ್ಲ ಮೆಸೇಜ್ಗಳನ್ನು ಆಡಿದ್ದ, ಅದನ್ನೆಲ್ಲವನ್ನು ಕೂಡ ರಿಟ್ರೀವ್ ಮಾಡ್ತಾರೆ. ಏನಾದರೂ ಈ ರೀತಿಯಾಗಿ ಹೋಗ್ಬಿಡು, ನನ್ನ ಕಣ್ಣಿಗೆ ಕಾಣಿಸ್ದೇನೆ ಸತ್ತು ಹೋಗ್ಬಿಡು ಅನ್ನೋ ರೀತಿಯಾಗಿ ಏನಾದರೂ ಪ್ರೇರೇಪಣೆ ಮಾಡಿದ್ನ, ಮೋಟಿವ್ ಮಾಡಿದ್ನ ಆತ, ಏನಾದರೂ ಆ ರೀತಿಯಾಗಿ ಏನಾದರೂ ಮೋಟಿವ್ ಮಾಡಿದರೆ ಖಂಡಿತವಾಗಿಯೂ ಆತನಿಗೆ ಶಿಕ್ಷೆ ಆಗೇ ಆಗುತ್ತೆ. ನಿಜವಾದ ಕಾರಣ ಏನಾಗಿರಬಹುದು ಅನ್ನೋದು ಕೂಡ ಸದ್ಯ ಗೊತ್ತಾಗಬೇಕಾಗಿದೆ. ಹೆಚ್ಚಿನ ವಿಚಾರಣೆ ಈಗಾಗಲೇ ನಡೀತಾ ಇದೆ. ಸ್ನೇಹಿತರೆ, ಕೊನೆಯದಾಗಿ ನಾನು ಹೇಳೋದೇನು ಅಂದರೆ, ಇಷ್ಟು ಸೆನ್ಸಿಟಿವ್ ಆಗ್ತಿರೋ ಹೆಣ್ಮಕ್ಳು ಇದರಿಂದ ಪಾಠ ಕಲಿಬೇಕಾಗತ್ತೆ. ಒಂದು ಹುಡುಗರು ಕೂಡ, ಹುಡುಗಿರು ಕೂಡ. ನೀವು ಪ್ರೀತಿ ಮಾಡಿದ ಹುಡುಗರೇನು ನಿಮ್ಮ ತಂದೆಗಿಂತ ಸೂಪರ್ ಹೀರೋಗಳು ಅಲ್ಲ, ನಿಮ್ಮ ಹುಡುಗಿಯರು ಕೂಡ ತಾಯಿಗಿಂತ ದೇವರು ಅಲ್ಲ. ಈ ಭ್ರಮಾಲೋಕದಿಂದ ಹೊರಗೆ ಬಂದರೆ, ಭವಿಷ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆ ವಹಿಸಿದರೆ ಈ ಥರದ ಅಪಘಾತಗಳು, ದುರಂತಗಳು ನಡೆಯೋದಿಲ್ಲ ಅಂತ ನಾನು ಭಾವಿಸ್ತೀನಿ. ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.